ಎಲ್ಲ ಅಭಿಮಾನಿ ದೇವರುಗಳಿಗೂ ನಮಸ್ಕಾರ. ನಾನು ನಿಮ್ಮ Kalachandana. Welcome back to my YouTube channel. ಇವತ್ತಿನ ದಿನ ನಾನು ನಿಮ್ಗೆ ಏನ್ ತೋರಿಸ್ತೀನಿ ಅಂತಂದ್ರೆ, ಈ ಹಸುಗಳಿಗೆ ಪೌಷ್ಟಿಕಾಂಶ ಹೆಚ್ಚಬೇಕಾದ್ರೆ ನಾವು ಯಾವ್ಯಾವ ಐಟಮ್ಗಳನ್ನ ಕೊಡ್ಬೇಕು ಅದಕ್ಕೆ ಅನ್ನೋದನ್ನ ನಾನು ಇಲ್ಲಿ ಮುಂದೆ ಮಡಿಕೊಂಡಿದ್ದೀನಿ, ಅದನ್ನ ತೋರಿಸ್ತೀನಿ. ಇದರಲ್ಲಿ ಹಸುಗೆ ಬ್ಲಡ್ ಜಾಸ್ತಿ ಆಗ್ಬೇಕು ಮತ್ತೆ ಅದಕ್ಕೆ ಸುಸ್ತಾಗ್ತಿದೆ ಅಂತಂದ್ರೆ ನೀವು ಈ ತ್ರೀ ಬ್ರೆಡ್ ಅದನ್ನ ಯೂಸ್ ಮಾಡಬೇಕು. ಇದನ್ನ ಯೂಸ್ ಮಾಡಿದ್ರೆ ಹಸುಗೆ ಬ್ಲಡ್ ಜಾಸ್ತಿ ಆಗುತ್ತೆ ಮತ್ತೆ ಆಕ್ಟಿವ್ ಆಗುತ್ತೆ ಹಸು. ಮತ್ತೆ ಇದೊಂದು ಇದೆ ನೋಡಿ ಪೌಡ್ರು. ಈ ಪೌಡ್ರನ್ನ ಡೈಲಿ ಬೆಳಿಗ್ಗೆ ಐವತ್ತು ಗ್ರಾಮ್, ಸಂಜೆ ಐವತ್ತು ಗ್ರಾಮ್ ಹಾಕಿದ್ರೆ ಈ ಗರ್ಭಿಣಿ ಆಗಿರೋ ಹಸುಗಳಿಗೆ ಮತ್ತೆ ನಾರ್ಮಲ್ ಆಗಿರೋ ಹಸುಗೂ ಹಾಕ್ಬೋದು. ತುಂಬಾ ಚೆನ್ನಾಗಿ ಪೌಷ್ಟಿಕಾಂಶ ಸಿಗುತ್ತೆ. ಆಮೇಲೆ ನಾವು ಬೂಸ, ಕಳೆ ಒಟ್ಟು ಮತ್ತೆ ಕಳೆಕಾಯಿ ಹಿಂಡಿಲಿ ಏನು ಪೌಷ್ಟಿಕಾಂಶ ಸಿಗುತ್ತೋ ಅದು ಈ ಪೌಡ್ರಲ್ಲಿ ಸಿಗುತ್ತೆ. ಆ ಮತ್ತೆ ಇದೊಂದು ಕ್ಯಾಪ್ಸಲ್ಸ್ ಇದೆ, ಇದು ಸೋಡಿಯಂ ಕ್ಯಾಪ್ಸಲ್ಸ್. ಇದು ಹಸುಗೆ ಕಾಲ್ ಜ್ವರ, ಬಾಯಿ ಜ್ವರ ಬಂದು ಅದೇನಾದ್ರೂ ಜಾಸ್ತಿ ಓಡಾಡಕ್ ಆಗ್ತಿಲ್ಲ ಅಂತಂದ್ರೆ ಅದನ್ನ ಇದನ್ನ ಕೊಡ್ಬೋದು. ಇವಾಗ ನಮ್ಮ ಹಸುಗೆ ಸ್ವಲ್ಪ ಕಾಲ್ ಬಾಯಿ ಜ್ವರ ಬಂದ್ಬಿಟ್ಟಿದೆ, ಅದಕ್ಕೋಸ್ಕರ ನಾನು ಇದನ್ನ ಯೂಸ್ ಮಾಡ್ತಾ ಇದ್ದೀನಿ. ಮತ್ತೆ ಒಂದು ಹಸುಗೆ ಎದ್ಭವ ಆಗ್ಬಿಟ್ಟಿದೆ ಕೆಚ್ಚಲು. ಆ ಕೆಚ್ಚಲು ಎದ್ಭವ ಆಗಿರೋದ್ರಿಂದ ನಾನು ಇದನ್ನ ಬಳಸ್ತಾ ಇದ್ದೀನಿ. ಈಗ ಅದಕ್ಕೆ ಒಂದು ಇದನ್ನ ಮೂರು ಟೈಮ್ ಬಳಸ್ಬೇಕು. ಇದನ್ನ ಮೂರ್ ಟೈಮ್ ಕಂಟಿನ್ಯೂಸ್ ಆಗಿ ಬಳಸಿದ್ರೆ ಆ ಎದ್ಭವ ಆಗಿರೋದು ಕಡಿಮೆ ಆಗುತ್ತೆ. ಆ ಮೂರ್ ಟೈಮ್ ಯೂಸ್ ಮಾಡಿದ ಹಾಲ್ನ ನಾವು ಯೂಸ್ ಮಾಡಬಾರ್ದು, ಅದನ್ನ ಕರೆದ್ಬಿಟ್ಟು ಹಂಗೆ ಕೆಳಗಡೆ ಊದ್ ಬಿಡ್ಬೇಕಾಗತ್ತೆ. ಅದು ಮೂರ್ ಟೈಮ್ ಆದ್ಮೇಲೆ ಅದು ಹಾಲು ಚೆನ್ನಾಗಿ ಬರುತ್ತೆ, ಅವಾಗ ಅದನ್ನ ಹಾಲ್ನ ಯೂಸ್ ಮಾಡ್ಬೋದು. ಇವಾಗ ನಾನು ಈ ಮೆಡಿಸಿನ್ ನ ನನ್ನ ಹಸುಗಳಿಗೆ ಅಪ್ಲೈ ಮಾಡ್ತೀನಿ. ಬನ್ನಿ ಹೇಗೆ ಅಪ್ಲೈ ಮಾಡ್ತೀನಿ ಅಂತ ತೋರಿಸ್ತೀನಿ. ನೋಡಿ, ಈಗ ಫುಲ್ ನುಣ್ಣಗೆ ಹಾಲು ಕರ್ಕೊಬಿಡ್ತೀನಿ. ನುಣ್ಣಗೆ ಹಾಲು ಕರ್ದಾದ್ಮೇಲೆ ಆ ಔಷಧಿನ ಹಾಕ್ತೀನಿ. ನೋಡಿ, ಈಗ ಇದನ್ನ ನಾನು ಹಾಕ್ತಾ ಇದ್ದೀನಿ ಇದಕ್ಕೆ. ಇಲ್ಲಿ ನೋಡಿ ನೋಡಿ ಈ ಟಾನಿಕ್ಕು ಮತ್ತೆ ಈ ಪೌಡ್ರನ್ನ ಬೂಸ್ಟಲ್ಲಿ ಹಾಕಿ ಈಗ ನಾನು ಹಸುಗಳಿಗೆ ಕೊಡ್ತೀನಿ. ಮತ್ತೆ ಆ ಟ್ಯಾಬ್ಲೆಟ್ ಕುಡಿಸ್ಬೇಕು. ಆ ಟ್ಯಾಬ್ಲೆಟ್ನು ನಾನು ಆ ಬೂಸ್ತೊಳಕ್ಕೆ ಹಾಕ್ಬಿಡ್ತೀನಿ. ಆ ಬೂಸ್ತೊಳದಿಂದ ಅದು ತಿಂತದೆ. ಅಕಸ್ಮಾತ್ ಅದು ನಾವು ಇದ್ರಲ್ಲಿ ಏನಾದ್ರು ಕೊಡ್ಬೇಕಂದ್ರೆ ಬಾಳೆಹಣ್ಣು ಗಿಳೆಹಣ್ಣೆಲ್ಲ ಹಾಕಿ ಕೊಡಬೇಕು, ಓಕೆನಾ?
ಹ್ಞೂ ಅಡ್ಕೆಲ್ಲ ನಾಲ್ಕು ಅಡ್ಕೆಲ್ಲ.
ಏಯ್, ಅಂದ್ರೆ ಜ್ವರ ಏನಿಲ್ಲ, ಅದೊಂಚೂರು ಬೆನಿಫಿಟ್ ನಮಗೆ.
ಹಾಕಿ ಒಳಗೆ ಹಾಕಿ ಒಳಗೆ ತಿರ್ತಿ.
ಏಯ್ ಕುಯ್ಲ ಎತ್ತಿದ್ರೆ ಈಗ. ಹಾಂ ತಗೊಳ, ಇನ್ನೊಂದು ನೀರು ಹಾಕಲ್ಲ, ನೀರು ಹಾಕಲ್ಲ.
ಬಿಡು ಹೋಗ್ಲಿ.
ಅಲ್ಲಿ ಅದಲ್ಲ ಕದ್ರಾಕಿಲ್ಲ ಯಾ ಕುಲುಕ್ಲ ಕುಲುಕ್ಲ ಈಗ ಇಲ್ಲ ಕುಲುಕ್ಲ ಕುಲುಕ್ಲ ಹಿಡ್ಕೊಂಡು ಹಂಗೆ ಸುಮ್ಮನೆ ತಣ್ಕೊಂಡು.
ನೋಡಿದ್ರಲ್ಲ ಈಗ ಒಂದು ಹಸುಗೆ ನಾನು ಯಾವ ರೀತಿ ಟ್ರೀಟ್ಮೆಂಟ್ ಮಾಡ್ಕೋತೀನಿ ಮನೇಲಿ ಅಂತ. ನೀವು ಇದೇ ರೀತಿ ತಿಳ್ಕೊಳ್ಳಿ. ಮತ್ತು ಇಂಜೆಕ್ಷನ್ ಕೊಡೋಕ್ಕೆ ಹಸುಗಳಿಗೆ ಹೆದರ್ಕೋಬೇಡಿ. ಆರಾಮಾಗಿ ಇಂಜೆಕ್ಷನ್ ಟ್ಯೂಬು ಮತ್ತು ಸಿರಪ್ಪು ಅದೆಲ್ಲ ಸಿಗ್ತದೆ. ನೀವು ತಿಳ್ಕೊಂಡ್ರೆ ಆರಾಮಾಗಿ ನೀವೇ ನೀವು ಮನೇಲಿ ಎಲ್ಲ ರೆಡಿ ಮಾಡ್ಕೋಬೋದು. ನೋಡಿ, ನಾವ್ ಇವಾಗ ನಮ್ದೊಂದು ಗಾಡಿ ಕಿಟ್ಟೋಗ್ಬಿಟ್ಟಿದೆ. ಆ ಗಾಡಿ ತಗೊಬರಕ್ಕೆ ನಾನು ಸತೀಶ್ ಅಣ್ಣ ಹೋಯ್ತಾ ಇದೀವಿ ಇಬ್ರುವೆ. ಅಲ್ಲಿ ನೋಡಿದ್ರೆ ಆ ಗಾಡಿದು ಗೇರ್ ಕಿಟ್ಟೋಗ್ಬಿಟ್ಟಿದಂತೆ. ಆದ್ರೆ ಈಗ ಅಲ್ಲಿ ಎಲ್ಲಿ ಮೆಕ್ಯಾನಿಕ್ ಇರ್ತಾರೋ ಇಲ್ವೋ ಗೊತ್ತಿಲ್ಲ. ಅಲ್ಲಿಂದ ಇವಾಗ ಟೌನ್ ಮಾಡ್ಕ ತರಬೇಕು. ಮನೆ ತೋರಿಸ್ತೀವಿ ಹೆಂಗ್ ಹೆಂಗ್ ತರ್ತೀವಿ ಅಂತ. ಮಾದೇಪುರ ರೋಡಲ್ಲಿ ಕೆಟ್ಟೋಗ್ಬಿಟ್ಟಿರೋದು.
ಹಾ,
ಇವಾಗ ಮಾದೇಪುರದವರೆಗೂ ನಾವು ಗಾಡಿಲಿ ಹೋಗ್ಬಿಟ್ಟು ಅಲ್ಲಿಂದ ಎರಡು ಗಾಡಿ ತರಬೇಕು ವಾಪಸ್ಸು. ಏನ್ ಮಾಡೋದು, ಹೆಂಗ್ ಮಾಡೋದು, ಐಡಿಯಾ ಕೊಡಿ ಬೇಗ.
ಬೇಗ ಏನು ಇಲ್ಲ, ಗಾಡಿ ತಗೊಂಡೋಗೋದು
ಹಾ
ನಿಂತಿರ್ತದೆ.
ಹಾ
ಆ ನಿಂತಿರೋ ಗಾಡಿನ ನಾನ್ ಕುತ್ಕೋತೀನಿ, ಇಲ್ಲ ನೀನ್ ಕುತ್ಕೋ, ಇಬ್ರಲ್ಲಿ ಯಾರು ಒಬ್ರು ಟೋ ಮಾಡ್ಕೊಂಡು ಬರೋದು
I side ಬಿಡ್ರಮ್ಮ. ಆಯ್ತು,
ಅಷ್ಟೇ, ಇನ್ನೇನು ಇಲ್ಲ.
ಅಷ್ಟೇ ಅಂತೀರಾ? ಬನ್ನಿ, ತಲೆ ಕೆಡಿಸ್ಕೊಳ್ಳೋದು ಬೇಡ, ನೋಡೋದ.
ಇಲ್ಲ ಅಂದ್ರೆ ರಿಪೇರಿ ಶಾಪ್ ಬಿಡೋದು.
ಹಾ ಅಲ್ಲಿ ಪಾಪ ಸೈಕಲ್ ಬೀಳ್ಸ್ಕೊಬಿಟ್ರು. ರೋಡಲ್ಲಿ ಹೋಗೋರು ಯಾರೋ ಅದನ್ನ ಎತ್ಕೊಡ್ತಾವ್ರೆ. ಪಾಪ ರೈತರು ಕಷ್ಟ ಪಡ್ತಾವ್ರೆ ತುಂಬಾ ಪಾಪ. ಓ, ಸೊಪ್ಪು ಗಿಪ್ಪು ಎಲ್ಲ ಬಿದೋಗ್ಬಿಡೈತೆ. ನಾನು ನಮ್ಮ ಅಣ್ಣ ಮಾತಾಡ್ತಾ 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 ರೂಟೇ ತಪ್ಕೊಬಿಟ್ಟು ಆ ಯಾವ್ದಪ್ಪ ಹೆಬ್ಬಾಡಿಗೆ ಹೋಗ್ಬೇಕಾಗಿರೋರು ಹೆಬ್ಬಾಡಿಂದ ಮುಂದೆ ತರಿಬ್ರು ಕಂಡು ಹೊಂಟೋಗ್ಬಿಟ್ಟಿದ್ದು. ವಾಪಸ್ ಈಗ ರಿವರ್ಸ್ ತಿರುಗಿಸ್ಕೊಂಡು ಮತ್ತೆ ಹೋಯ್ತಾ ಇದೀವಿ ಅಲ್ಲಿ ಗಂಟ. ಇದೇ ಆಗೋಯ್ತಲ್ಲ ಬರೀ ಮಾತಾಡ್ಸಿ ಮಾತಾಡ್ಸಿ ನಮ್ಮನ್ನ ರೋಡ್ ತಪ್ಪಿಸ್ತೀರಣ್ಣ. ಮಾತಾಡ್ಬಾರ್ದು, ಜನ ನೋಡ್ಲಿ, ಮಾತಾಡ್ರಿ ರೀ.
ಏನ್ ಮಾತಾಡ
ನೋಡಿ ಇವರು ನಮ್ಗೆ ರೂಟ್ ತಪ್ಸಿ ರೂಟ್ ತಪ್ಸಿ ಕರ್ಕೊ ಹೋಯ್ತವ್ರೆ ಆಗ್ಲಿಂದ.
ನೀನ್ ಹೇಳ್ತಿರೋ ಫೀಲಿಂಗ್ ಅರ್ಥ ಮಾಡ್ಕೊ.
ಆ ಹಂಸ್ ಬಂತು ನಿಧಾನ ಮಾತಾಡ್ಕೊಂಡು ಆಮೇಲೆ ಕ್ಯಾಮ್ರಾ ಮುಂದೆ ಹಂಸಕ್ ಬಿಟ್ಬಿಟ್ರಿ.
ಏ ಬಿಟ್ಬಿಡ, ಇದು ಕಿತಾಕ.
ಆ ಸೆನ್ಸರ್ ಕಟ್ ಮಾಡುವಂತವ್ರು ನೋಡಿ, ಓಡ್ಸ್ರಿ ಫಾಸ್ಟಾಗೆ. ನೋಡಿ ಈ ಜಾಗದಲ್ಲಿ ನಮ್ಮಪ್ಪ ಗಾಡಿ ನಿಲ್ಸ್ಬಿಡೈತೆ. ಇಲ್ಲಿ ನೋಡಿ, ಇಲ್ಲಿ ಬಂದಿದೀವಿ. ಇಲ್ಲಿ ಸುತ್ತ ಕಾಡಿದ್ದಂಗೆ ಐತೆ. ಇಲ್ಲೊಂದು ಇಟ್ಕೆ ಗೂಡೈತೆ, ಇಟ್ಕೆ ಗಿಟ್ಕೆ ಬೇಯಿಸ್ತಾರೆ. ಈಗ ಈ ಪ್ಲಾಟಿನ ಗಾಡಿ ತಗೊಂಡು ನಾವು ಹೋಗ್ಬೇಕು ಏರಿಯಾಗೆ. ನೋಡೋದ ಹೆಂಗ್ ಹೋಯ್ತೀವಿ ಅಂತ ತೋರಿಸ್ತೀನಿ ಬನ್ನಿ. ನಮ್ಮ ಅಣ್ಣವ್ರವ್ರೆ, ನಾವು ನಮ್ಮ ಸತೀಶ್ ಅಣ್ಣವ್ರವ್ರಿಗೂ ಯಾವುದೇ ರೀತಿ ತಲೆ ಕೆಡಿಸ್ಕೊಳಂಗಿಲ್ಲ. ಈ ಅಣ್ಣ ಇದ್ರೆ ಒಂಥರ ನೂರಾನೇ ಬಲ ಇದ್ದಂಗೆ ನಮಗೆ. ಅಣ್ಣ ರೆಡಿ ಆಗೋಣ ಈಗ, ತಳೋಣ.
ನೋಡಿ, ನಾವು ಎಷ್ಟು ಸ್ಪೀಡಾಗಿ ಗಾಡಿ ತಳ್ಕೊ ಹೋಯ್ತಾ ಇದೀವಿ, ಆದ್ರಲ್ಲೂ ಕೂಡ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ಮ ಸತೀಶ್ ಅಣ್ಣವರು ಭಾಳ ಅವ್ರ ಬಗ್ಗೆ ಹೇಳಬೇಕಂತ ಈ ವಿಡಿಯೋ ಮಾಡ್ತಿರೋದು. ನೋಡಿ, ಎಂತ ಶ್ರಮಜೀವಿ ಅಂತಂದ್ರೆ ಇಷ್ಟು ಕಷ್ಟ ಪಡ್ಕ ತಳ್ಕೊಂಬತ್ತಿದ್ರು, ಮುಖದಲ್ಲಿ ಆ ಸ್ಮೈಲ್ ಕಮ್ಮಿ ಆಗಿಲ್ಲ, ಆ ನಗು ಕಮ್ಮಿ ಆಗಿಲ್ಲ.
ನಡ್ಕೊಂಬ ನಡೆ. ಹಾ,
ನಗು ಮುಖದ ಒಡೆಯ ಕಣ್ರಿ ಅವರು. ನೋಡ್ರಿ, ಯಾರು ಈ ಬಿಸಿಲಲ್ಲಿ ಈ ತರ ಗಾಡಿ ಟೌನ್ ಮಾಡ್ತಾರೆ? ಇಂಥ ಸ್ನೇಹಿತರು ಸಿಗ್ಬೇಕಂದ್ರೆ ನೂರ್ ಜನ್ಮ ಪುಣ್ಯ ಮಾಡಿರ್ಬೇಕು. ಅಣ್ಣ ಬಾಣಣ್ಣ,
ಇದೊಂದು ಅದ್ಯಾವ್ದೋ ಹೇಳ್ತಾರ ಅಣ್ಣ.
ಅಣ್ಣ ಅಣ್ಣ ತಳ್ಳೋಣ ತಳ್ಳೋಣ, ಕರ್ನಾಟಕ ಫುಲ್ ಫೇಮಸ್ ಅಣ್ಣ ಈಗ ನೀನು. ಇದೊಂದೇ ವಿಡಿಯೋ ಸಾಕು ನಮ್ಮ ಸತೀಶ್ ಅಣ್ಣ ಫೇಮಸ್ ಆಗಕ್ಕೆ. ನೋಡಿ ನೋಡಿ ಹೆಂಗ್ ತಳ್ತವ್ರೆ ನೋಡಿ.
ಹೆಲ್ಮೆಟ್ ಹೆಲ್ಮೆಟ್ ಇಲ್ಲ, ಹೆಲ್ಮೆಟ್ ಇಲ್ಲ, ಗಾಡಿ ಎತ್ಕೊಂಡ್ಬಿಟ್ಟಾರಂತ.
ಇಲ್ಲ, ನಾವು ಹೆಲ್ಮೆಟ್ ಹಾಕಿದೀವಿ, ಆದ್ರೆ ಕಾಣ್ತಿಲ್ಲ ಯಾರಿಗೂ. ಹೈ ಹೈ ಅಣ್ಣ, ಬಾಣ ಬಾಣ ಬಾಣ, ಹೈ ಆ ಅಣ್ಣ ಬಾಣ, ತಳ್ಳೋಣ ತಳ್ಳೋಣ, ನೀ ಕೆಳಗಡೆ ಬಾಣ, ಹಿಡ್ಕಣ ಬೇಗ. ಹಾ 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 ತಳಿ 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 ತಳಿ, ಕಮಾನ್ ಕಮಾನ್, ಬಿಡ್ಬೇಡಿ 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 ಬಿಡ್ಬೇಡಿ.
ನೀ ಸೈಡ್
ಹಾ ಹಾ ತಳಿ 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 ತಳಿ, ಅಯ್ಯೋ ತಳಿ ತಳಿಯೋಣ ತಳಿಯೋಣ ತಳಿಯೋಣ. ಹಿಂಗೆ ನೈಸ್ ಮೈಸೂರು ಗಂಟ ರೈಸಾಗಿ ಹೋಯ್ತಾ ಇರೋದು ಅಷ್ಟೇನೆ. ಸತೀಶಣ್ಣ ಜೊತೆಗಿರ್ಬೇಕು ಅಷ್ಟೇನೆ.
ಅಲ್ವಾ?
ಹೌದು,
ಸಾಕು ಕಣ ವಿಡಿಯೋ ಮಾಡ್ಕೊ.
ಸಾಕಂತವ್ರೆ. ಬನ್ನಿ ಮುಂದೆ ತೋರ್ಸೋದ ಅಲ್ಲಿ ಮೆಕ್ಯಾನಿಕ್ ಏನಂತಾನೆ. ಹೇಗಿದೆ ನಮ್ ಜಂಬೂ ಸವಾರಿ? ಆಕ್ಟಿವಾ ಗಾಡಿಗೆ ಪ್ಲಾಟಿನಾ ಗಾಡಿ ಕಟ್ಕೊಂಡು ಎಳ್ಕೊಂಡು ಹೋಯ್ತಾ ಇದೀವಿ, ಹಗ್ಗ ಕಟ್ಕೊಂಡು. ಸತೀಶ್ ಅಣ್ಣ ಒಳ್ಳೆ ಡ್ರೈವರ್. ತಗೊಬಂದ್ ಗಾಡಿ ನಿಲ್ಸ್ತು ಕಣಪ್ಪ ಅಂತೂ ಇಂತುವೆ. ಥೂ, ನಾನು ನಿಮಗೆ ಇದು ಮಾಡೋದು ಮರ್ತ್ಬಿಟ್ಟೆ ಕಣ್ರಿ, ಗಾಡಿ ರೆಡಿ ಮಾಡೋದು ತೋರಿಸ್ಬೇಕಾಯ್ತು.
ಅಣ್ಣ ಬಿಡು ಅಯ್ಯ.
ಸತೀಶ್ ಅಣ್ಣನ ಮನೆ ಕರ್ಕೊಂಡೋಗಿ ಬಿಡ್ತಾ ಇದೀನಿ ಇವಾಗ. ಇವ್ರು ಇಲ್ಲದೆ ಹೋಗಿದ್ರೆ ಇವತ್ತು ಗಾಡಿ ತರಕ್ ಆಯ್ತಾರಲಿಲ್ಲ ನಾವು. ಆದ್ರೂ ಅಲ್ಲೇ ನೋಡಮ್ಮ ಇವ್ರನ್ನ ಗಾಡಿ ಏನಪ್ಪ ಅದು ನನಗೆ ಮರ್ತೋಯ್ತಲ್ಲಪ್ಪ.
ಹ್ಮ್ ಹೇಳು. ಹಾ.
ಇವ್ರು ಇಲ್ಲದೆ ಹೋದ್ರೆ ಈಗ ನಾನು ಗಾಡಿ ತರಕ್ ಆಯ್ತಿರ್ಲಿಲ್ಲ. ಆಮೇಲೆ ನಿಮಗೆ ಗಾಡಿ ತೋರ್ಸೋದ್ ನಾನು ಗಾಡಿ ರಿಪೇರಿ ಮಾಡ್ದ ತೋರಿಸ್ಬೇಕಾಗಿತ್ತು, ಅದು ಮರ್ತ್ಬಿಟ್ಟೆ ಟೆನ್ಷನಲ್ಲಿ ವಿಡಿಯೋ ತೆಗಿಯೋಕ್ಕಾಗಲಿಲ್ಲ. ಇವಾಗ ಇನ್ನೇ ಮಿಕ್ಕಿದ ವಿಡಿಯೋಗಳನ್ನ ತಕ್ಕ ತಕ್ಕ ತೋರಿಸ್ತೀನಿ ಬನ್ನಿ. ಇವ್ರನ್ನ ಫಸ್ಟ್ ಮನೆಗೆ ಬಿಡ್ತೀನಿ ಸತೀಶ್ ಅವ್ರನ್ನ ಪಾಪ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಹಟ್ Kalachandana one four three eight YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. Thank you for watching.